ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Learn GK with Pari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ತಾಯಿ ತಂದೆಯ ನಂತರ ನಮ್ಮ ಜೀವನವನ್ನು ರೂಪಿಸುವವರು ಯಾರು ಗೊತ್ತಾ? ಹೌದು ಸ್ನೇಹಿತರೆ, ಅವರೇ ನಮ್ಮ ಗುರುಗಳು. ಇಂದು ನಾವು ನಮ್ಮ ಗುರುಗಳಿಗೆ ಗೌರವವನ್ನು ಸೂಚಿಸಲು ಇರುವ ದಿನವಾದ ಶಿಕ್ಷಕರ ದಿನದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಒಮ್ಮೆ ಭಾರತದ ರಾಷ್ಟ್ರಪತಿಯಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ವಿದ್ಯಾರ್ಥಿಗಳು ಅವರನ್ನು ಕೇಳಿದರು, ಸರ್, ನಿಮ್ಮ ಹುಟ್ಟುಹಬ್ಬವನ್ನು ನಾವು ವಿಶೇಷವಾಗಿ ಆಚರಿಸಬೇಕು ಎಂದುಕೊಂಡಿದ್ದೇವೆ ಎಂದು. ಅದಕ್ಕೆ ಅವರು ನಗುಮುಖದಿಂದ ಹೇಳಿದರು, ನನ್ನ ಹುಟ್ಟುಹಬ್ಬವನ್ನು ಆಚರಿಸಬೇಡಿ, ಅದರ ಬದಲಾಗಿ ಶಿಕ್ಷಕರ ದಿನವನ್ನು ಆಚರಿಸಿ. ಇದರಿಂದ ಎಲ್ಲ ನನ್ನಂತಹ ಶಿಕ್ಷಕರಿಗೆ ಗೌರವವನ್ನು ಸೂಚಿಸಿದಂತಾಗುತ್ತದೆ ಎಂದು. ಆದ್ದರಿಂದಲೇ 1942ರಿಂದ ಸೆಪ್ಟೆಂಬರ್ 5ನ್ನು ನಾವೆಲ್ಲರೂ ಶಿಕ್ಷಕರ ದಿನವಾಗಿ ಆಚರಿಸಿಕೊಂಡು ಬಂದಿದ್ದೇವೆ. ಸ್ನೇಹಿತರೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರು ಕೇವಲ ರಾಷ್ಟ್ರಪತಿ ಮಾತ್ರವಲ್ಲ, ಅವರು ಮಹಾನ್ ತತ್ವಜ್ಞಾನಿ, ಗುರುಗಳಿಗೆ ಜೀವನವನ್ನೇ ಸಮರ್ಪಿಸಿದ ಪ್ರತಿಭಾವಂತ ಶಿಕ್ಷಕ. ಗುರು ಎಂಬುವರು ಜ್ಞಾನವಷ್ಟೇ ಕೊಡುವುದಿಲ್ಲ, ಜೀವನದ ದಾರಿಯನ್ನು ತೋರಿಸುತ್ತಾರೆ. ಹಾಗೆಯೇ ಗುರುವಿಲ್ಲದವನಿಗೆ ಗತಿಯಿಲ್ಲ. ಎಷ್ಟು ಸತ್ಯವಾದ ಮಾತುಗಳಲ್ಲವೇ ಸ್ನೇಹಿತರೆ? ನಮ್ಮ ಜೀವನಕ್ಕೆ ಗುರಿಗಳನ್ನು ತೋರಿಸಿದ ಶಿಕ್ಷಕರಿಗೆ ಧನ್ಯವಾದಗಳನ್ನು ಹೇಳುವುದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ಹೇಳಿಕೊಳ್ಳಲು ಈ ದಿನ ತುಂಬ ಪ್ರಮುಖವಾದದ್ದು. ಅವರ ತತ್ವ, ಅವರ ಆಶಯಗಳನ್ನು ನಮ್ಮ ಬದುಕಿನಲ್ಲಿ ಪಾಲಿಸುವುದೇ ಗುರುಗಳಿಗೆ ನಾವು ಸಲ್ಲಿಸುವ ನಿಜವಾದ ಗೌರವ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಹೆಚ್ಚು ಪ್ರಭಾವ ಬೀರಿದ ನಿಮ್ಮ ಶಿಕ್ಷಕರ ಹೆಸರುಗಳನ್ನು ಕಮೆಂಟ್ನಲ್ಲಿ ತಿಳಿಸುವ ಮೂಲಕ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ. ಈ ವಿಡಿಯೋನ ಎಲ್ಲ ಗುರುಗಳಿಗೂ ಅರ್ಪಿಸುತ್ತಾ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋಣ. ಜೀವನದಲ್ಲಿ ದಾರಿ ತೋರಿಸಿದ ಎಲ್ಲ ಗುರುಗಳಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.